ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ವಿನಂತಿಯನ್ನು ಇಡ್ತಾ ಇದ್ದೇನೆ. ಕಳೆದ ಸಂಚಿಕೆಯಲ್ಲಿ ರವಿಗ್ರಹದ ದೋಷದ ಬಗ್ಗೆ ತಿಳಿಸಿದ್ದೆ. ಈ ದಿನ ಚಂದ್ರಗ್ರಹದ ದೋಷದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದನ್ನು ದೋಷ ಅಂತ ಕರೆಯೋದಿಲ್ಲ ನಾನು, ಗ್ರಹದ ತೊಂದರೆಯನ್ನು ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದೇ ರೀತಿ ನಿಮಗೂ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಜಾತಕದಲ್ಲಿ ಚಂದ್ರ ಒಬ್ಬ ಅತ್ಯಂತ ಪ್ರಮುಖವಾದಂತಹ ಗ್ರಹ. ಆದರೆ ಈ ಚಂದ್ರ ತುಂಬ ಚಂಚಲ. ಹೀಗಿದ್ದಾಗ ಚಂದ್ರನ ದಶಾಭುಕ್ತಿಗಳು ನಡೀತಾ ಇರುವಾಗ ಚಂದ್ರ ಕೆಟ್ಟು ಹೋದಲ್ಲಿ ಸಾಕಷ್ಟು ಪರಿಣಾಮಗಳನ್ನು ಜಾತಕರು ಅನುಭವಿಸಬೇಕಾಗುತ್ತೆ. ಚಂದ್ರ ಕೆಟ್ಟು ಹೋದಾಗ ಮಾತೃದೋಷ, ಮಾನಸಿಕ ಅಸ್ವಸ್ಥತೆ, ಉದ್ಯೋಗ ವ್ಯವಹಾರಗಳಲ್ಲಿ ಏರಿಳಿತ, ಗೊಂದಲಮಯವಾದಂತಹ ಜೀವನ, ಹೀಗೆ ಅನೇಕ ರೀತಿಯ ತೊಂದರೆಗಳನ್ನು ಚಂದ್ರ ಜಾತಕರಿಗೆ ನೀಡ್ತಾನೆ. ಚಂದ್ರ ಜಾತಕದಲ್ಲಿ ನೀಚನಾಗಿದ್ದಾಗ, ಪಾಪಕರ್ತರಿ ಯೋಗದಲ್ಲಿದ್ದಾಗ, ಶತ್ರುಗ್ರಹಗಳ ಜೊತೆಯಲ್ಲಿದ್ದಾಗ ಅಥವಾ ಶತ್ರು ರಾಶಿಯಲ್ಲಿದ್ದಾಗ ಮತ್ತು ಕ್ರೂರ ದೃಷ್ಟಿಗೆ ಒಳಗಾದಾಗ ಅಥವಾ 6, 8, 12ನೇ ಮನೆಗಳಲ್ಲಿದ್ದಾಗ ಈ ತೊಂದರೆಗಳನ್ನು ಚಂದ್ರ ನೀಡ್ತಾನೆ. ಇದರ ಜೊತೆಗೆ ಚತುರ್ಥಾಧಿಪತಿಯನ್ನು ಕೂಡ ನೀವು ಗಮನಿಸಬೇಕಾಗುತ್ತೆ. ಆತ ಕೆಟ್ಟು ಹೋದಾಗಲೂ ಕೂಡ ಇದೇ ರೀತಿಯ ಪರಿಣಾಮಗಳನ್ನು ಮನುಷ್ಯನಿಗೆ ಆ ಗ್ರಹಗಳು ಕೊಡ್ತಾ ಇರುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ಲವೇ? ಪರಿಹಾರಗಳನ್ನು ಪೂಜೆ, ಹೋಮ, ದಾನ ಇತ್ಯಾದಿಗಳಿಂದ ನಿಮಗೆ ತಿಳಿಸ್ತಾರೆ. ದುರ್ಗಾದೇವಿಯ ಆರಾಧನೆ ಮುಂತಾದ ಹೋಮ ಹವನಗಳನ್ನು ಕೂಡ ತಿಳಿಸ್ತಾರೆ. ಅವೆಲ್ಲ ತುಂಬ ಹಣ ವ್ಯಯ ಮಾಡಬೇಕಾಗುತ್ತೆ. ಈಗ ಹಣ ವ್ಯಯ ಮಾಡದೆ ನಿಮ್ಮಷ್ಟಕ್ಕೆ ನೀವೇ ಯಾರಾದರೂ ಭಾವಿಸಿಕೊಂಡಲ್ಲಿ ಚಂದ್ರನಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅಂತ ಕಂಡು ಬಂದಲ್ಲಿ ಸರಳವಾದಂತಹ ಈ ವಿಧಾನದಿಂದ ಆ ಚಂದ್ರಗ್ರಹದ ದೋಷವನ್ನು ಅಥವಾ ಆ ತೊಂದರೆಯನ್ನು ನೀವು ಕಳೆದುಕೊಳ್ಬೋದಾಗಿದೆ. ಅದು ಹೇಗೆ ಅಂತಂದರೆ, ಚಂದ್ರನ ವೃಕ್ಷವಾದಂತಹ ಸಂಪಿಗೆ ಅಥವಾ ಮುತ್ತುಗದ ಗಿಡವನ್ನು 11 ದಿನಗಳ ತನಕ ಸುವಾಸನೆ ಇರುವಂತಹ ಬಿಳಿಯ ಹೂವು ಅಥವಾ ತುಂಬೆ ಹೂವಿನಿಂದ ಚಂದ್ರನ ಬೀಜ ಮಂತ್ರವಾದಂತಹ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಈ ರೀತಿ 27 ಬಾರಿ ಪ್ರತಿದಿನ 27 ಬಾರಿ ಹೇಳಿ, ಆ ಒಂದೊಂದು ಮಂತ್ರವನ್ನು ಹೇಳುವಾಗಲೂ ಹೂಗಳನ್ನು ಆ ಗಿಡಕ್ಕೆ ಅರ್ಪಿಸಿ 11 ದಿನ ಕಳೆದ ನಂತರ 12ನೇ ದಿನದಲ್ಲಿ ನೀವು ಇದನ್ನು ಗುರುವಾರದಿಂದ ಪ್ರಾರಂಭ ಮಾಡಿದರೆ 12ನೇ ದಿನ ಸೋಮವಾರ ಬರುತ್ತೆ. ಸೋಮವಾರ ದಿನ ಆ ಗಿಡದ ಬೇರು ಅಥವಾ ಕಾಂಡವನ್ನು ತೆಗೆದುಕೊಂಡು ಬಂದು ನೀವೇ ಧರಿಸಿ ಬಿಟ್ಟಿರುವಂತಹ ಬಿಳಿಯ ವಸ್ತ್ರ, ಅದು ಕರ್ಚೀಪ್ ಆಗಿರ್ಬೋದು ಅಥವಾ ಇತರೆ ಬಟ್ಟೆಗಳಾಗಿರ್ಬೋದು, ಯಾವುದಾದ್ರೂ ಸರಿಯೇ, ಅಂತಹ ಬಟ್ಟೆಯನ್ನು ಸ್ವಚ್ಛವಾಗಿ ತೊಳೆದು ಅದರಲ್ಲಿ ಈ ನೀವು ತಂದಂತಹ ಮರದ ಬೇರು ಅಥವಾ ಕಾಂಡವನ್ನು ಅದರಲ್ಲಿ ಹಾಕಿ ಅದರ ಜೊತೆಗೆ 200 ಗ್ರಾಂ ಅಕ್ಕಿಯನ್ನು ಸೇರಿಸಿ ಯಾವುದಾದರೂ ಹರಿಯುವ ನೀರಿಗೆ ಅದನ್ನು ಎಸೆಯಬೇಕು. ಅಥವಾ ಹರಿಯುವ ನೀರು ಸಿಗದೇ ಇದ್ದ ಪಕ್ಷದಲ್ಲಿ ಯಾವುದಾದರೂ ಮರ ಅಥವಾ ಗಿಡದ ಬುಡದಲ್ಲಿ ಇಟ್ಟು ಬರಬೇಕು. ಇದನ್ನು ಹಲವು ಬಾರಿ ಮಾಡಿದಾಗ ಈ ಚಂದ್ರದೋಷದಿಂದ ನೀವು ಮುಕ್ತರಾಗ್ತೀರಿ, ಅದರ ಬಾಧೆಯಿಂದ ತಪ್ಪಿಸಿಕೊಳ್ತೀರಿ. ಇದನ್ನು ಹಲವು ಬಾರಿ ನೀವು ಮಾಡಬೇಕಾಗುತ್ತೆ. ಕೇವಲ ಒಂದು ಬಾರಿ ಮಾಡಿದಾಗ ಅದು ಸಾಧ್ಯವಾಗದೇ ಇರಬಹುದು ಅಥವಾ ಸಾಧ್ಯವಾದರೂ ಆಗಬಹುದು. ಆದರೆ ನಿಮ್ಮ ತೊಂದರೆಗಳು ನಿವಾರಣೆ ಆಗಿಲ್ಲ ಅಂದರೆ ಅದನ್ನು ಪದೇ ಪದೇ ನೀವು ಮಾಡಬೇಕಾಗುತ್ತೆ. ನೆನಪಿಡಿ, ಸಂಪಿಗೆ ಅಥವಾ ಮುತ್ತುಗದ ಗಿಡವನ್ನು 11 ದಿನಗಳ ತನಕ ಪ್ರತಿ ಒಂದು ದಿನವೂ 27 ಸಾರಿ ಚಂದ್ರ ಬೀಜ ಮಂತ್ರವಾದಂತಹ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಾಯ ನಮಃ ಹೇಳಿಬಿಟ್ಟು ಹೂವನ್ನು ಅರ್ಪಿಸಬೇಕು. ಅರ್ಪಿಸಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ನಂತರ ಅದರ ಬೇರು ಅಥವಾ ಕಾಂಡವನ್ನು ತಂದು ನೀವೇ ಧರಿಸಿದಂತಹ ಬಿಳಿಯ ಬಟ್ಟೆಯನ್ನು ಸ್ವಚ್ಛವಾಗಿ ತೊಳೆದು ಅದರಲ್ಲಿ ಈ ಬೇರು ಅಥವಾ ಕಾಂಡವನ್ನು ಹಾಕಿ ಅದರ ಜೊತೆಗೆ 200 ಗ್ರಾಂ ಅಕ್ಕಿಯನ್ನು ಸೇರಿಸಿ ನೀವು ಇದನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಬೇಕು. ಈ ರೀತಿ ಮಾಡಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಸಂಕಟಗಳು ದೂರ ಆಗುತ್ತವೆ. ಇದನ್ನು ಮಾಡುವಂತಹ ಸಮಯ ಅಂತಂದರೆ ಅಲ್ಲಿ ನಿಮಗೆ ಈ ಚಂದ್ರ ದೋಷ, ಆ ಗ್ರಹದ ದೋಷ ಅಥವಾ ಆ ಚಂದ್ರ ದಶೆ ನಡೀತಿರಬೇಕು. ದಶೆ ಆಗಲಿ ಅಥವಾ ಭುಕ್ತಿ ಆಗಲಿ ನಡೆಯುತ್ತಿರುವಾಗ ಹೀಗೆ ಮಾಡಿದಲ್ಲಿ ನೀವು ಇದಕ್ಕೆ ಪರಿಹಾರವನ್ನು ಕಾಣ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ಬರೆದಿದ್ದೇನೆ, ಯಾವ ರೀತಿಯಲ್ಲಿ ದೋಷ ಬರುತ್ತೆ ಮತ್ತು ಯಾವ ಗಿಡವನ್ನು ಉಪಯೋಗಿಸಬೇಕು ಮತ್ತು ಯಾವ ರೀತಿ ಮಂತ್ರವನ್ನು ಹೇಳಬೇಕು, ಏನೇನು ದೋಷಗಳು ಬರ್ತವೆ ಅಂತ ಹೇಳಿದ್ದೀನಿ. ಇಲ್ಲಿ ಕುಂಡಲಿಯಲ್ಲಿ ಮೇಷ ಲಗ್ನ ಅಂತ ಇಟ್ಕೊಳ್ಳಿ, ನಾಲ್ಕನೇ ಅಧಿಪತಿ ಚಂದ್ರ ಆಗ್ತಾನೆ. ಬೇರೆ ಲಗ್ನ ಆದರೆ ನಾಲ್ಕನೇ ಅಧಿಪತಿ ಯಾರು ಅಂತ ನೀವು ನೋಡ್ಕೋಬೇಕು. ಆ ಗ್ರಹಕ್ಕೆ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಹಾಗೆ 6, 8, 12ನೇ ಮನೆ ಮತ್ತು ಶತ್ರು ಮನೆ, ಪಾಪಕರ್ತರಿ ಯೋಗ. ಪಾಪಕರ್ತರಿ ಯೋಗ ಅಂತಂದರೆ ಚಂದ್ರನ ಅಕ್ಕಪಕ್ಕದಲ್ಲಿ ಕ್ರೂರ ಗ್ರಹಗಳಿದ್ದಾಗ ಅದು ಪಾಪಕರ್ತರಿ ಯೋಗ ಆಗುತ್ತೆ. ಇಂತಹ ಸಮಯದಲ್ಲೂ ಕೂಡ ಮನುಷ್ಯನಿಗೆ ಸ್ವಲ್ಪ ತೊಂದರೆಗಳು ಕಾಣಿಸಿಕೊಳ್ಳುವುದಂತೂ ಖಂಡಿತ. ಈ ಚಂದ್ರನಿಗೆ ಬಿಳಿಯ ಸುವಾಸನೆ ಇರುವಂತಹ ಹೂವುಗಳನ್ನು ಬಳಸಬೇಕು. ಹಿಂದಿನ ಸಂಚಿಕೆಯಲ್ಲಿ ನಾನು ರವಿಗ್ರಹದ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಹೇಳಿದ್ದೆ, ಅದರಲ್ಲಿ ಹೂವನ್ನು ಹೇಳಿರಲಿಲ್ಲ. ಸೂರ್ಯನಿಗೆ ಕೆಂಪು ಹೂವನ್ನು ನೀವು ಬಳಸಬೇಕಾಗುತ್ತೆ. ಇಲ್ಲಿ ಚಂದ್ರನಿಗೆ ಬಿಳಿಯ ಹೂಗಳನ್ನು ನೀವು ಉಪಯೋಗಿಸಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಈ ಸಂಕಟಗಳು ದೂರಾಗಿ ನಿಮಗೆ ಶುಭ ಫಲಗಳು ಲಭಿಸೋದಕ್ಕೆ ಆರಂಭಿಸುತ್ತವೆ. ಸಂಪೂರ್ಣವಾಗಿ ಹೋಗಿಬಿಡುತ್ತಾ ಅಂತಂದರೆ ಖಂಡಿತ ಇಲ್ಲ. ಜಾತಕದಲ್ಲಿ ಆ ರೀತಿ ಗ್ರಹ ಸ್ಥಿತಿ ಇದ್ದಾಗ ಸಾಕಷ್ಟು ಅದರ ಕಷ್ಟಗಳನ್ನು ಸಹಿಸಲೇಬೇಕಾಗುತ್ತೆ. ಇದನ್ನು ಯಾವುದೇ ಮಂತ್ರ, ತಂತ್ರ, ಯಂತ್ರ, ಮಂತ್ರ ಇವುಗಳಿಂದ ಬಗೆಹರಿಸಲಿಕ್ಕಾಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು. ಸ್ವಲ್ಪ ತಲೆಗೆ ಬೀಳುವಂತಹ ಕಲ್ಲು ಕಾಲಿನ ಉಗುರಿಗೆ ಬಿದ್ದು ಹೋಯಿತು ಅನ್ನೋ ರೀತಿಯಲ್ಲಿ ಮಾಡ್ಕೋಬಹುದಷ್ಟೇ. ಆದರೆ ಆ ಸಂಕಟಗಳನ್ನು ಅನುಭವಿಸಿಯೇ ತೀರಬೇಕು. ಹಾಗೆಯೇ ಜಾತಕದಲ್ಲಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.